ಅಣ್ಣ, ಬಾಡಿನ ಅಂತಾರೆ ಕನ್ನಡದಲ್ಲಿ ಮೈಯಿ, ಬಾಡಿನ ಅಂತಾರೆ ಕನ್ನಡದಲ್ಲಿ ಮೈಯಿ. ಇಡೀ ಪ್ರಪಂಚನ ಒಡೆಯಕ್ ಬಂದಿದೆ ನಮ್ ಕನ್ನಡ ಸಿನಿಮಾ. ಯಾರು ಹೇಳಕ್ಕಾಗಲ್ಲ ನಮ್ ವೆದರ್, ಯಾರು ಹೇಳಕ್ಕಾಗಲ್ಲ ನಮ್ ವೆದರ್. ಯಾವತ್ತಿದ್ರು ಕಡಿಮೆ ಆಗಲ್ಲ. ಉಪ್ಪಿ ಬಾಸಿಗಿರೋ ಡೈರೆಕ್ಟರ್ ಅಣ್ಣ. ಏನ್ ಹೇಳೋದ್ ಸಿನಿಮಾ ಬಗ್ಗೆ ಅಣ್ಣ? ನೀವ್ ಏನೋ ಹೇಳ್ತೀಯ? ಯಾವ ಸಿನಿಮಾ? ಏನ್ ಸಿನಿಮಾ? ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ. ಪ್ರತಿಯೊಬ್ಬರಿಗೆ ಮೈಂಡಿಗೆ ಸೈಕ್ ಮಾಡೋ ಸಿನಿಮಾನೇ. ಪ್ರತಿಯೊಬ್ರು ಸೈಕ್ ಆಗಿ, ನಾನು ಹೇಳ್ತೀನಲ್ಲ, ಇದೇ ಸಿಂಪಲ್ ಆಗಿ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ. ಏನ್ ಗೊತ್ತಾ ಅಣ್ಣ? ರಾತ್ರಿ ಹೊತ್ತು ಬರ್ತಾನೆ ಚಂದ್ರ, ರಾತ್ರಿ ಹೊತ್ತು ಬರ್ತಾನೆ ಚಂದ್ರ, ಅದು ಚಂದ್ರ ಅಲ್ಲ ಸೂರ್ಯ ಅಂತ ತೋರ್ಸದೆ ನಮ್ ಬಾಸು. ಸೊ ಪ್ರತಿಯೊಬ್ಬರಿಗೂ ಸೈಕ್ ಮಾಡಿ ಪ್ರತಿಯೊಬ್ರು ಮೈಂಡ್ ಟ್ವಿಸ್ಟ್ ಆಗೋ ತರ ನೋಡಿರೋ ಸಿನಿಮಾ ಇದು. ಬಟ್ ಒಂದೇ ಹೇಳ್ತೀನಿ ಅಣ್ಣ, ನನಗೆ 21 ವರ್ಷ ಏಜು, ನನಗೆ 21 ವರ್ಷ ಏಜು. ನಮ್ಮ ಉಪ್ಪಿ ಬಾಸ್ ಕೊಟ್ಟಿದ್ದಾರೆ ಸೋಷಿಯಲ್ ಮೆಸೇಜು. ಪ್ರತಿಯೊಬ್ರು ಸೋಷಿಯಲ್ ಇರೋ ಪ್ರತಿಯೊಬ್ಬರಿಗೂ ನೋಡಿ ಒಂದೇ ಮಾತು ಹೇಳ್ತೀನ, ನಮ್ ಪ್ರತಿಯೊಬ್ರು ಜೀವನ ಮಾಡ್ಕೋತೀವಿ ವ್ಯರ್ಥ, ಪ್ರತಿಯೊಬ್ರು ಜೀವನ ಮಾಡ್ಕೋತೀವಿ ವ್ಯರ್ಥ. ನಮ್ ಜೀವನ ಚೆನ್ನಾಗಾಗ್ಬೇಕಂದ್ರೆ ಯುವ ಸಿನಿಮಾನ ಪ್ರತಿಯೊಬ್ರು ಮಾಡ್ಕೋಬೇಕು ಅರ್ಥ. ಪ್ರತಿಯೊಬ್ರು ಯುವ ಸಿನಿಮಾನ ಅರ್ಥ ಮಾಡ್ಕೊಳ್ಳಿ. ಆ ಕ್ಲೈಮ್ಯಾಕ್ಸ್ ಆಗಿ ಶೂ ಹಾಕೊಂಡ್ರೆ ಸಾಕ್ಸು, ಶೂ ಹಾಕೊಂಡ್ರೆ ಹಾಕೋತಾರೆ ಸಾಕ್ಸು. ಇಡೀ ಪ್ರಪಂಚನ ಎಲ್ಲೂ ಇಲ್ಲ ಯುವ ಇಲ್ಲಿರೋ ಕ್ಲೈಮ್ಯಾಕ್ಸ್ ಆಗಿರ್ಬೋದು, ಪ್ರತಿಯೊಂದು ಸೀನ್ ಪ್ರತಿಯೊಂದು ಶಾಟ್ ಆಗಿರ್ಬೋದು, ಮೈಂಡ್ಗಳು ಸತ್ತೋಗ್ಬಿಡುತ್ತೆ. ಯಾವ್ದೋ ಸಿನಿಮಾ ಅಂತ ಯಾರು ಓಡ್ಕೊಂಬರ್ಬಿಡ್ರಿ, ಅಪ್ಪಿ ತಪ್ಪಿ ಮೈಂಡ್ಗಳನ್ನ ಸಾಯಿಸ್ಬಿಟ್ಟು ಕಳಿಸ್ತಾರೆ ನಮ್ಮ ಬಾಸ್ ಉಪ್ಪಿ. ನಾನು ಹೇಳ್ತೀನಲ್ಲ, ಏನಂದ್ರೆ ಸಿನಿಮಾ ಏನಂದ್ರೆ ನೀವುಗಳು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ರು ತಾಯಿ, ನಮ್ಮೆಲ್ಲಾರ ತಾಯಿ ಪ್ರಕೃತಿ, ಪ್ರತಿಯೊಬ್ರು ಕಾಪಾಡ್ಕೋಬೇಕು ನೇಚರು ಅಣ್ಣ, ಪ್ರತಿಯೊಬ್ರು ಕಾಪಾಡ್ಕೋಬೇಕು ನೇಚರು. ಇಲ್ಲಾಂದ್ರೆ ಏನಾಗುತ್ತೆ ಅಂತ ತೋರಿಸಿದಾರೆ ಯುವ ಎಲ್ಲಿ ನಮ್ ಫ್ಯೂಚರ್. ನಮ್ ಫ್ಯೂಚರ್ ಅಲ್ಲಿ ಜಾತಿ ಮತ ಅಂತ ಅಂದ್ಬಿಟ್ಟು ನಾವೆಲ್ಲ ಬೆಚ್ಚ ಜಗಳಗಳು ಏನೇನೋ ಆಗ್ಬಿಡುತ್ತೆ. ಸೊ ಅದನ್ನೆಲ್ಲ ಹೆಂಗ್ ಕಂಟ್ರೋಲ್ ಮಾಡೋದಂತ ನಮ್ ಸತ್ಯಯೋಗ ಸತ್ಯಯೋಗ ಅಂತ ನಾವೆಲ್ಲ ಅಂತೀವಿ. ಸತ್ಯಯೋಗ ಮಾಡೋರ್ನೆಲ್ಲ ಹೆಂಗ್ ಹೆಂಗ್ ಬೈ, ನಾನು ಏನು ಹೇಳಲ್ಲ, ಬಂದ್ ಸಿನಿಮಾ ನೋಡಿ. ಹೇಳ್ತೀನಲ್ಲ ಅಣ್ಣ, ಏನೇ ಊಟ ತಿಂದ್ರು ಪ್ರತಿಯೊಬ್ರು ನೋಡ್ತಾರೆ ಟೇಸ್ಟು, ಏನೇ ಊಟ ತಿಂದ್ರು ಪ್ರತಿಯೊಬ್ರು ನೋಡ್ತಾರೆ ಟೇಸ್ಟು. ಯುವ ಸಿನಿಮಾ ಬಂದ್ಬಿಟ್ಟು ಪ್ರತಿಯೊಬ್ರು ಮೈಂಡ್ ಮಾಡುತ್ತೆ, ಪ್ರತಿಯೊಬ್ರು ಮೈಂಡ್ ಬ್ಲಾಸ್ಟ್ ಆಗ್ಬಿಡುತ್ತೆ. ಮೈಂಡ್ಗಳು ಅಮ್ಮ ಅಯ್ಯೋ ಬ್ರೋ, ಪ್ರತಿಯೊಬ್ರು ಮೈಂಡ್ಗಳೇ ಸತ್ತೋಗ್ಬಿಡುತ್ತೆ. ಯಾರಿಗೂ ಏನಾಗ್ತಿದೆ, ಏನ್ ನಡೀತಿದೆ, ಏನ್ ನಡೆಯುತ್ತೆ, ಇದೆಲ್ಲಾನು ಫ್ಯೂಚರ್ ಆಗಿರ್ಬೋದು, ನಮ್ ನಡೀತಾ ಪ್ರೆಸೆಂಟ್ ಆಗಿರ್ಬೋದು, ಪ್ರತಿಯೊಂದನ್ನ ಕ್ಲಿಯರ್ ಆಗಿ ತೋರ್ಸೋ ಅಂತ ಈ ಪ್ರಪಂಚದಲ್ಲೇ ಒಬ್ಬರೇ ಒಪ್ತೆ ಅಂದ್ರೆ ಉಪೇಂದ್ರ. ಅವ್ರು ಬಿಟ್ರೆ ಬೇರೆ ಯಾರು ತೋರ್ಸಕ್ಕಾಗಲ್ಲ, ಬೇರೆ ಯಾರಿಗೂ ತೋರ್ಸೋ ಕೆಪಾಸಿಟಿನೇ ಇಲ್ಲ ಅಣ್ಣ.
ಬೀಜನೇ ಇಲ್ಲ, ಬೀಜನೇ ಇಲ್ಲ ಯಾರಿಗೂ.
ಏನ ರೀಸನ್ನ? ಅಯ್ಯೋ ಏನ್ ಏನೇನ್ ಮಾತಾಡ್ತೀನಿ, ಒಂದೇ ಮಾತಾಡ್ತೀನಿ ಅಣ್ಣ.
ಅಣ್ಣ, ಇನ್ನು ಏನ್ ಹೇಳಿ ಅಣ್ಣ, ಹೇಳ್ತೀನಲ್ಲ, ಮೈಂಡ್ಗಳು ಸೈಕಾಗಿ ಪ್ರತಿಯೊಬ್ರು ಹಂಗೆ ಅಣ್ಣ. ನಮ್ಗೆಲ್ಲರಿಗೂ ಇದೆ ಏನೇನೋ ಸಂಸ್ಕೃತಿ, ಪ್ರತಿಯೊಬ್ಬರಿಗೂ ಇರುತ್ತೆ ಒಂದೊಂದು ಸಂಸ್ಕೃತಿ. ಆದ್ರೆ ಪ್ರತಿಯೊಬ್ರು ತಾಯಿ ಪ್ರಕೃತಿ, ಪ್ರತಿಯೊಬ್ರು ತಾಯಿ ಪ್ರಕೃತಿ, ಅದನ್ನ ಉಳಿಸ್ಕೋಬೇಕು. ನಮ್ಗೆಲ್ಲ ಒಳ್ಳೆ ಬುದ್ಧಿ ಹೇಳ್ತಾರೆ ಟೀಚರು. ನಾವು ಆ ಬುದ್ಧಿ ಕಲ್ತಿಲ್ಲ ಅಂದ್ರೆ ಹೆಂಗಾಗುತ್ತೆ ಅಂತ ತೋರಿಸಿದಾರೆ UI ಸಿನಿಮಾದಲ್ಲಿ. ನಮ್ ನಮ್ ಫ್ಯೂಚರ್, ಸೊ ಫ್ಯೂಚರ್ಗಳು ಬೆಜ್ಜಾನ್ ಹೋಗ್ಬಿಡುತ್ತೆ. ಪ್ರತಿಯೊಬ್ರು ಅದನ್ನ ಕಾಪಾಡ್ಕೊಳ್ಳಿ, ಕಾಪಾಡ್ಕೊಳ್ಳೇಬೇಕು. UI cinema, ಅಯ್ಯೋ ಯಾರು ಮೈಂಡು ನಾವ್ ಅಂತೀವಲ್ಲ, ಏ ಯಾವ್ದೋ ಸಿನಿಮಾ, ಎಲ್ಲಾ ಸಿನಿಮಾಗಳು ನೋಡ್ಬಿಡ್ತೀವಿ ಅಂತ. ಈ ಸಿನಿಮಾ ನೋಡು, ಅವ್ನ ಅಕ್ಕನ್ ಸಾರಿ, ಈ ಸಿನಿಮಾ ನೋಡು, ನನ್ನ ಜೀವನದಲ್ಲೇ ಎಲ್ಲೂ ನೋಡಿಲ್ಲ ಅಂತ ಅನ್ಕೊಂಡ್ಬಿಡ್ತೀಯ ನೀನೆ. ಗಾಬರಿ ಆಗಿ ಫುಲ್ಲು ಸೈಕ್ ಆಗ್ಬಿಡ್ತೀರ. ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ನೋಡಿ. Thank you.